ರೈತರು ಯಾವುದೇ ಕಷ್ಟ ಸುಖ ಬರಗಾಲ ಯಾವುದೇ ಆದ್ರೂ ಬಸವಣ್ಣನ ಮಾತ್ರ ಕೈ ಬಿಡ್ತಾ ಇಲ್ಲ. ಬಸವಣ್ಣ ಬದುಕ್ಸೇ ಬದುಕ್ತಾನೆ ಅಂತ ಅಂದ್ಬಿಟ್ಟು ಬಸವಣ್ಣನ ಭಾಳ ಚೆನ್ನಾಗಿ ಸಾಕ ಬಂದವ್ರೆ.
ಯಾವ ಗಣ ಹೇಳ್ಕುವೆ 1.30 ಹೇಳ್ತಾನೆ.
1.30 ಅಣ್ಣ. ಯಾವ ಅಣ್ಣ ನಿಮ್ಮದು?
ಅಳ್ಕೋಪೆ ಅಳ್ಕೋಪೆ ಅಳ್ಕೋಪೆ.
ಅಳ್ಕುಪ್ಪೆ.
ಹೇಳು ಹೇಳು.
1.15 ಅಣ್ಣ.
1.15. ಯಾಕೂ ಅಲ್ಲಾಗಿಲ್ಲ?
ಯಾವಲ್ಲ ಇಲ್ಲ ಅಣ್ಣ.
ಇವು?
ಇವು 76 ಹೇಳ್ತಾ ಇದೀವಿ ಅಣ್ಣ.
ಜೊತೆ 76.
ಆರು ಜೊತೆ ಹೋಗೋದು ನೋಡಿ, ಅಲ್ಲೊಂದ್ ಜೊತೆ ಆ ಕಡೆ.
ಹಾಂ, ಇವು?
ಅಣ್ಣನಾಯಕ ಅಂತ.
ಊರು?
ಊರು ಮೈಸೂರು ತಾಲೂಕು ಕಮ್ರಳ್ಳಿ.
ಕಮ್ರಳ್ಳಿ.
ಇಲವಾಲ ಹೋಬಳಿ.
ಹ್ಞೂ. ಏನು ರೇಟ್ ಎತ್ಕೊಳ್ಳಿ ಇವು?
3.5 ಲಕ್ಷ.
3.5 ಲಕ್ಷ. ಅಲ್ಲಣ್ಣ, ಅಲ್ಲ?
ಅಲ್ಲಿ ಬಿದ್ದಿಲ್ಲ.
ಬಿದ್ದಿಲ್ಲ.
ಬಿದ್ದಿಲ್ಲ, ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿ ಹಾಕಿಲ್ಲ.
ಹಾ, ಹಳ್ಳಿಕಾರ್ ಉಳ್ಸಿಕ್ಕಿಲ್ವಾ?
ಹೆಂಗೆ ಜಾತ್ರೆ ವರ್ಷ ಚುಂಚನಕಟ್ಟೆ?
ಏ, ಪರವಾಗಿಲ್ಲ ವ್ಯಾಪಾರ.
ಪರವಾಗಿಲ್ವಾ?
ಪರವಾಗಿಲ್ಲ ವ್ಯಾಪಾರ.
ಹೊರಗಡೆ ಎಲ್ಲ ಬಂದಿದ್ದಾರಾ?
ಹಾಂ, ಬಂದವ್ರೆ ಬಂದವ್ರೆ ಬಂದವ್ರೆ.
ಬಂದವರಾ? ಎಷ್ಟೇ ಕೇಳಿದ್ರಿ ನಿಮ್ಮವನ?
ನಮ್ಮ ಅವ್ರು ಬೇಕಾದ್ರೆ ಕೇಳ್ತಾರೆ, ಒಬ್ರು 3.5 ಕೇಳ್ತಾರೆ, 3.75 ಕೇಳ್ತಾರೆ, 4 ಕೇಳ್ತಾರೆ, ಹಂಗಿರ್ತಾರೆ.
ಹಾಂ.
ಇನ್ನೂ ಕೂತಿ ನಾವು ಇನ್ನೂ ಯಾವಾರ ಬಗರ್ದಿಲ್ಲ, ಇನ್ನೂ ಮಾರಿ ಆಗಿಲ್ಲ.
ಕೇಳ್ತೀರಣ್ಣ?
5 ಲಕ್ಷ.
5 ಲಕ್ಷ ಕೇಳಿದ್ರಾ? ಹ್ಞೂ. ನೀವೆಷ್ಟು ಹೇಳ್ತಾ ಇದ್ದೀರಾ?
ನಾವು ಒಂದು 6.5 ಹೇಳ್ತಾವೆ.
6.5.
ಏ.
ಎಷ್ಟೊಂದು 2 ವರ್ಷ ಆಗಿದಾವ?
ಹಾ?
2 ವರ್ಷ ಆಗಿದೆ, 2 ವರ್ಷ.
ಇಲ್ಲ, 2.5 ವರ್ಷ ಆಗ್ಬೇಕಾದ್ರೆ ಅಲ್ಲಿ ಹಾಕ್ಬೇಕು.
ಅಲ್ಲಿ ಹಾಕ್ಬೇಕಾ?
ಇನ್ನೂ ಅಲ್ಲಿ ಹಾಕಿಲ್ಲ.
ಅಲ್ಲಿ ಹಾಕಿಲ್ಲ.
ಒಂದು 20 ತಿಂಗಳಾಗದೆ.
20 ತಿಂಗಳು.
20 ತಿಂಗಳಾಗದೆ.
ಎಲ್ಲಿ ಕೂಟ ಒಂಟಡಿ ಮಾಡಿದಾರ ಜೊತೆನೆ?
120 ಮಾಡಿತ್ತು.
ಹಾಂ ಹಾಂ.
120.
ಜಾತ್ರೆ ಪರವಾಗಿಲ್ಲ ಈ ವರ್ಷ?
ಪರವಾಗಿಲ್ಲ ಪರವಾಗಿಲ್ಲ. ನಮ್ಗೆ ಬಸವಣ್ಣವರೆಲ್ಲ ಅಪ್ರು, ನಾವು ಕಂಬಳಿ ಎಣೆ ಎಣೆ ಅಂತ ನಮಗೆ ತೀರೋದಪ್ಪ.
ಹಂಗೆ ನಿಲ್ಸ್ಕೊಳ್ಳಿ ನಿಲ್ಸ್ಕೊಳ್ಳಿ ಅಣ್ಣ. ಯಾವ ನಿಮ್ಮದು?
ಕಾಳಿ ಸಿದ್ದುಂಡಿ ಅಣ್ಣ.
ಎಲ್ಲಿ?
ಕಾಳಿ ಸಿದ್ದುಂಡಿ.
ಎಲ್ಲಿ ಬರ್ತಣ್ಣ?
ಮೈಸೂರು ತಾಲೂಕು.
ಮೈಸೂರು ತಾಲೂಕು. ಏನು ತೊಗೊಂಡಿದ್ದ ಇವು?
ತಗೊಂಡವ್ರು.
ಏನು ರೇಟ್ ಆಯಿತು?
66,000 ಅಣ್ಣ.
66. ಇಲ್ಲಿ ಯಾರು ತೊಗೊಂಡಿದ್ದು?
ಅಣ್ಣ, ಬನ್ನಿಗೋಡು, ರಾಮನಂಡಿ ಬನ್ನಿಗೋಡು ಅಂತ.
ಹೆಂಗೆ ಪರವಾಗಿಲ್ಲ ಜಾತ್ರೆ ಈ ವರ್ಷ?
ಬರ್ತೀವಿ ಅಣ್ಣ.
ಜಾತ್ರೆ ಹೆಂಗೆ ಪರವಾಗಿಲ್ವಾ? ಬೆಲೆ ಎಲ್ಲ ಚೆನ್ನಾಗಿ ನಡೀತದೆ.
ಚೆನ್ನಾಗಿ ನಡೀತಾ ಅಣ್ಣ. ಚೆನ್ನಾಗಿ ನಡೀತಾ.
ರೈಟ್ ಹೆಂಗೆ, ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ?
ಜಾಸ್ತಿ ಆದಣ್ಣ.
ಜಾಸ್ತಿ ಇದೆಯಾ?
ಜಾಸ್ತಿ ಆದ.
ಬಿಸಿಯಾಗಿದೆ ವ್ಯಾಪಾರ.
ಬಿಸಿ ಆಗಿದೆಯಾ?
ಬಿಸಿಯಾಗಿದೆ.
ವ್ಯಾಪಾರ ಒಳ್ಳೆ ಬಿಸಿ ಕಡ್ದು ವ್ಯಾಪಾರ.
ಹ್ಞೂ ಹ್ಞೂ.
ದನನೇ ತಗೊಳಕ್ಕಾಗಲ್ಲ.
ಹಾಂ.
ದನನೇ ತಗೊಳಕಾಯ್ತಲ್ಲ ಒಟ್ಟು.
ಹೋದ ವರ್ಷಕ್ಕೆ ಈ ವರ್ಷಕ್ಕೂ ಜ್ವರ ಕಟ್ಟಿದ್ಯಾ?
ಹೋದ ವರ್ಷಕ್ಕೂ ಈ ಸಾರಿ ಜಾಸ್ತಿ ಕಟ್ಟಿದೆ.
ಈ ಸಲ ಜಾಸ್ತಿ ಅಣ್ಣ. ಅರ್ಧಕ್ಕೆ ಅರ್ಧನೇ ಜಾಸ್ತಿ ನಡೀತಾ ಅಣ್ಣ.
ವ್ಯಾಪಾರನು ಬಿಗಿ.
ಹಾಂ, ನಡೀತಾ
ಹಾಂ, ಅರ್ಧಕ್ಕರ್ಧ ಜಾಸ್ತಿ ಆಗಿದೆ.
ಚೆನ್ನಾಗಿ ನಡೀತಾ ಇದೆ ವ್ಯಾಪಾರ.
ಹ್ಞೂ.
ಚೆನ್ನಾಗಿ ನಡೀತಾ ಇದೆ.
ಎಷ್ಟು ಕರುಗಳು? 6 ತಿಂಗಳ? 6 ತಿಂಗಳ ಕರುಗಳ?
ಹಾ, 10ರಿಂದ 1 ವರ್ಷ 12 ತಿಂಗಳು.
6 ತಿಂಗಳ ಕರು. ಹಾಂ, ವರ್ಷ ಆಗಿದೆ.
12 ತಿಂಗಳು.
ಹಾಂ, ವರ್ಷ ಆಯ್ತಣ್ಣ.
ಹ್ಞೂ. ಬಿಡಿ ಅಣ್ಣ ಮುಂದೆ.
ನಿಮ್ಮ ಹೆಸರು?
ರಾಕೇಶ್ ಸಿ ಅಂತ, ಹೊಸರಾಮನಹಳ್ಳಿ.
ರಾಕೇಶ್. ಊರು ನಿಮ್ಮದು? ಹೊಸರಾಮನಹಳ್ಳಿ. ಏನು ರೇಟು?
ಇವು 3.5 ಹೇಳ್ತಾ ಇದ್ದೀನಿ.
3.5.
3,50,000 ಸರ್.
ಅಲ್ಲಾಗಿಲ್ಲ.
ಇನ್ನೂ ಒಂದು ವರ್ಷ ಬೇಕು.
ಒಂದು ವರ್ಷ ಬೇಕು.
ಹಾಂ, ಇವಾಗ ಇವು ಇನ್ನೊಂದು 13 ತಿಂಗಳು, 13-14 ತಿಂಗಳು.
ಎಷ್ಟು ತಿಂಗಳು ಕರುಗಳು ಇವಾಗ ಇವು? ಅದೇ 14 ತಿಂಗಳು. ಹ್ಞೂ. ಎಲ್ಲಿ ನೀವೇ ಮನೇಲಿ ಸಾಕಿರೋದಾ ತಂದಿದ್ದ?
ಹಾಂ, ಇವು 120 ಕೂಟ ಮಾಡಿದ್ದು.
ಎಲ್ಲಿಂದ ತೊಗೊಂಡಿದ್ದು?
ಇದು ಬಂಡೆ ನಾಗಣ್ಣಂದು, ನಾಗಮಂಗ್ಲ.
ಹಾಂ ಹಾಂ, ಓಕೆ.
ಇದು ಕುಂಬ್ಳಗುಡ್ಡ ರಾಕೇಣ್ಣಂದು, ಕೆಂಗೇರಿ ಹತ್ರ.
ಹಾಂ, ಕೆಂಗೇರಿ ಹತ್ರ.
ಹಾಂ, ನಾನೇ 120 ತಂದು ಅಲ್ಲೇ ಈಗ ತಂದು ಅಲ್ಲೇ 3 ತಿಂಗಳಾಯ್ತು ಕೂಟ ಮಾಡಿ.
ನೀವು ಒಟ್ಟಿಗೆ ತಂದು ಇಲ್ಲಿ ಕೂಟ ಹಾಕಿರೋ ಜಾತ್ರೆಯಲ್ಲಿ? ಹ್ಞೂ ಹ್ಞೂ. ನೋವಾಗಿ ಏನು ಹಾಕಿಲ್ಲ ಕೆಲಸಕ್ಕೆ?
ಕೆಲಸ ಮಾಡಿಲ್ಲ ಇನ್ನು, ಕೆಲಸನೇ ಮಾಡಿಲ್ಲ.
ಕೆಲಸ ಮಾಡಿಸಿಲ್ಲ. ಹ್ಞೂ. ಏನೋ ಕೇಳಿದಾರೆ ಜಾತ್ರೆಯಲ್ಲಿ?
ಕೇಳ್ತಾ ಇದ್ದಾರೆ ಅಣ್ಣ, 2.10 ಕೇಳಿದ್ದಾರೆ, ನಂಗೆ ಕೊಟ್ಟಿಲ್ಲ.
ಎಷ್ಟೇ ಕೇಳಿದ್ದಾರೆ? ಹ್ಞೂ ಹ್ಞೂ.
3 ಲಕ್ಷದ ಮೇಲೆ ಮಾರಬೇಕು, ಇಲ್ಲ 2.80ಕ್ಕೆ ಮಾರಬೇಕು ಅಂತಿದ್ದೆ.
2.80ಕ್ಕೆ ಮಾರಬೇಕು ಅಂತ.
2.80ಕ್ಕೆ ಮಾರಬೇಕು. ಅವು ನನ್ನ ಅವು.
ಬನ್ನಿ ಈ ಕಡೆ. ಇವೇನು ರೇಟ್ಗಳಿವ?
ಸರ್ ಇವು 4.25 ಹೇಳ್ತಾ ಇದ್ದೀನಿ.
4.25.
ಇವು ಮಾಮೂಲಿ ಬೆಳವಾಡಿ ರಾಮಣ್ಣನ ಹತ್ರದಿಂದ ಒನೆನಳ್ಳಿ ಉಮೇಶ್ ಅಣ್ಣಂಗೆ ಹೋಗಿದ್ದು.
ಹಾಂ.
ಉಮೇಶ್ ಅಣ್ಣನ ಹತ್ರ ನಾನು ಹಾಕೊಂಡ್ಬಂದೆ.
ಅಲ್ಲೋ
ಅಲ್ಲೂ ಇದು ಎರಡಲ್ಲಿ ಬಿದ್ದೈತೆ ಇದು.
ಎರಡ ಬಿದ್ದಿದೆ.
ಹಾಂ, ಇದು ಬಿದ್ದಿದೆ.
ಹ್ಞೂ ಹ್ಞೂ ಹ್ಞೂ. ಹೆಂಗೆ ಜಾತ್ರೆ ಈ ವರ್ಷ?
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ ಎಲ್ಲ ಕಡೆ.
ಚೆನ್ನಾಗಿ ನಡೀತಿದೆ. ಹ್ಞೂ. ದನಗಳ ಬಂದಿದ್ದವು ಜಾಸ್ತಿ ಹೋದ ವರ್ಷಕ್ಕಿಂತ ಈ ವರ್ಷ?
ಅವು ಪರವಾಗಿಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಆಗ್ತಾ ಇದೆ.
ಪರವಾಗಿಲ್ಲ. ವ್ಯಾಪಾರ ಎಲ್ಲ ಚೆನ್ನಾಗ್ತಿದೆ.
ನಾವು ಬೆಳಿಗ್ಗೆ ಒಂದು ಏರ್ ಕೊಟ್ಟು, ಇವೊಂದು ಏರ್ ಕೊಟ್ಬಿಟ್ಟಿದ್ದೀವಿ ಹೂವೆ.
ಹಾಂ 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 ಹಾಂ.
ಅವು 3,05,000 ಕೊಟ್ಟಿದ್ದೀವಿ ಅವ.
ಹ್ಞೂ. ಇವು ನೀವೇ ಕೂಟ ಹಾಕಿರೋ ಅಲ್ಲ?
ಇಲ್ಲ, ಇದು ಆವಾಗಲೇ ಕೂಟಾಕ ಸುಮಾರು ಒಂದು ಸುಮಾರು ಕೈ ಆಗಿದೆ. ಈಗ ನಾನು ತೊಗೊಂಡಿದ್ದು ಒನೆನಳ್ಳಿ ಉಮೇಶ್ ಅಣ್ಣನ ಹತ್ರ ತೊಗೊಂಡಿದ್ದು.
ಹಾಂ, ಓಕೆ. ಇವು ಕೆಲಸ ಮಾಡ್ತಾವೆ? ಇವು ಕೆಲಸ ಮಾಡಿದಾವೆ.
ಹಾಂ, ಕೆಲಸ ಮಾಡಿದ್ದೆವು. ಹಾಂ
ಈಗೇನು ರೇಟ್ ಹೇಳ್ತೀರಾ? ಏನು ಏನು ರೇಟ್ ಬಂದರೆ ಬಿಟ್ಬಿಡ್ತೀರಾ?
ಸರ್, ಇವ ನಾನು ಕೊಡ್ತೀನಿ 3.5 ಮೇಲೆ ಬಂದರೆ ಕೊಡ್ತೀನಿ.
3 ಬಂದು.
ಏನು ಒಂದು ಮೆರವಣಿಗೆ ಆಸೆಗೆ ತಂದಿದ್ದೆ, 3.5 ಬಂದರೆ ಕೊಡ್ತೀನಿ.
ಹಾಂ ಹಾಂ, ಬನ್ನಿ ಅಣ್ಣ. ಓಕೆ. ಏಯ್, ಸ್ವಲ್ಪ ಹಿಂದೆ ಹಿಡ್ಕೊಳ್ಳಿ.
ಇಟ್ಕೋಬೇಕಾ?
ಅಲ್ಲ, ಹಿಂದೆ ಹಿಂದೆ ಬಿಡ್ಕೊಳ್ಳಿ.
ಏನು ಏನು ಮಾಡಲ್ಲ, ಬನ್ನಿ. ಚಾನಲ್ ನೇಮು?
ಹೇಳಿ.
ಇವು ನಮ್ಮ ಸ್ನೇಹಿತರವರು, ಕೇವಡನ್ ಕೊಪ್ಪಲು ಮಾದೇವಣ್ಣ ಅಂತ, ಚಿಕ್ಕೇಗೌಡನ್ ಕೊಪ್ಪಲು ಮಾದೇವಣ್ಣ ಅಂತ ನಮ್ಮ ಸ್ನೇಹಿತರು ಅವರ.
ಇವು? ಹಾಂ, ಯಾವುದು? ಹಾಂ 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 ಹಾಂ.
ಇವು ಬಂದ ತಕ್ಷಣನೇ ವ್ಯಾಪಾರ ಆದವು ಇವು, ಆಲೆ ಆಗಿದಾವೆ ಇವು.
ವ್ಯಾಪಾರ ಆಗ್ಬಿಟ್ಟು ಬಾಲೆ. ಹಾಂ ಹಾಂ ಹಾಂ. ಚೆನ್ನಾಗಿದೆ.
3,05,000 ಕೊಟ್ಬಿಟ್ಟಿದೀವಿ ಇವ.
3,05,000ಕ್ಕೆ. ಎಲ್ಲಿಗೆ?
ಇವು ಬೆಳವಾಡಿ ಸೋಮಣ್ಣ ಅಂತ ಇದ್ದಾರೆ, ಅವರು ಕೊಟ್ಬಿಟ್ಟಿದೀವಿ.
ಹಾಂ ಹಾಂ ಹಾಂ.
ಮೈಸೂರು ಹತ್ರ ಬೆಳವಾಡಿ ಸೋಮಣ್ಣ ಅವ್ರು ಕೊಟ್ಬಿಟ್ಟಿದೀವಿ.
ಅವ್ರು ಕೊಟ್ಟಿದ್ದೀರಾ?
3,05,000ಕ್ಕೆ ಆಗೋಗಿದೆ ಇವು.
ಹ್ಞೂ ಹ್ಞೂ. ಇವೆಷ್ಟು ಒಂದು 15 ತಿಂಗಳ ಕರುಗಳ?
ಈಗ ಹೊಸಿಡ ಇವು, ಹೊಸಿಡ ಏನೊಂದು ವರ್ಷನೂ ವರ್ಷದ ಹತ್ರ ವರ್ಷದ ಮೇಲಾಗಿರ್ಬೇಕು, 12 ತಿಂಗಳು ಅಷ್ಟೇ.
ಹಾಂ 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 ಹಾಂ.
ಚೆನ್ನಾಗಿದ್ದಾವೆ.
ಹ್ಞೂ, ಆಗಿದೆ ವ್ಯಾಪಾರ ಇವು. ನಿನ್ನೆ ಬಂದಡಿಕೆ ವ್ಯಾಪಾರ ಆದವು.
ವ್ಯಾಪಾರ ಆಗಿದೆ. ಹಾಂ ಹಾಂ. ನೀವು
ಸರ್, ಅವ ಬಂದಿರೋದು ಇವು ಆಗಿರೋದು ಇವು ನಮ್ಮ ತಂದೆ ಇವು ಘಾಟಿಯಿಂದ ಬಂದಿದ್ದು.
ಗಾಡಿನ ತಂದಿರೋದಾ?
ಎಲ್ಲ ಬಿಡವ ಎಲ್ಲದಕ್ಕೂ.
ಘಾಟಿಯಿಂದ ಬಂದಿದ್ದು ಇವು.
ಸುಮ್ನೆ ಮಹೇಶ, ಸುಮ್ನೆ ಇದ್ದೆ ನಾವು ಜಾಮ ತಿಂತಿದ್ದೀವಿ ಜನಗಳಿಗೆ.
ಗಾಡಿ ನೀವು ತಂದಿರೋದಾ?
ಹ್ಞೂ
ಏನು ರೇಟ್ ತಂದಾಗ?
ಸರ್, ಇವು 2.10.
ಎರಡು 2.10.
2.10.
ಜನ ಮುಖ್ಯ, ಮುಖ್ಯ, ಲೋಕ ಮುಖ್ಯ ಅಲ್ಲ.
ಹ್ಞೂ ಹ್ಞೂ. ಅಲ್ಲೋ
ಸರ್, ಅಲ್ಲಿಲ್ಲ, ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಹಿಂಗೆ ಪದಾರ್ಥ ಹಿಂಗಿರ್ಬೇಕು.
ಏನು ರೇಟ್ ಬಂದರೆ ಕೊಡ್ತೀರಿ ಇವನ್ನ?
ಸರ್, 2.5 ಮೇಲೆ ಬಂದರೆ ಕೊಡ್ತೀವಿ.
ಕೊಟ್ಬಿಡ್ತೀರಾ? ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
ನಮ್ಮದು ನಂಬರು 9591145125.
ಹ್ಞೂ, thank you.
Okay sir, welcome.
ಕೊಡಿ ಚಾವಟಿ.
ಉಡಯ ಆ ಹುಡುಗ ಪಾಪ 40 66 ಕೇಳೋರು ನೋಡಪ್ಪ ಅಂತ. ಇವರು ಆಟ ಹಾಕಿ.
ನಿಲ್ಸು.
ಇಲ್ಲ ಇಲ್ಲ ಇಲ್ಲ, ಇನ್ನು ನೋಡಿ ಎರಡು ಕಾಲ.
ಹಾಂ, ನೋಡ್ತಾ ಇರೋದಾ?
ಹಾಂ, ಮಂಡ್ಯ ಹೊಸಳ್ಳಿ.
ಯಾವ ಊರಣ್ಣ ನಿಮ್ದೆಲ್ಲ? ಮಂಡ್ಯ. ಹಾಂ,
ಏನ್ ಮಾತಾಡಂಗಿಲ್ಲ ಸುಮ್ಮನೆ.
ಹೆಂಗಣ್ಣ ಜಾತ್ರೆ ವರ್ಷ ಪರವಾಗಿಲ್ಲ? ಚುಂಚನಕಟ್ಟೆ ಚೆನ್ನಾಗಿ ನಡೀತಾ ಇದೆಯಾ?
ಹಾ ಹಾ, ಚೆನ್ನಾಗೈತೆ ಈ ವರ್ಷ. ದುಬಾರಿ ದುಬಾರಿ ಇದೆ.
ದುಬಾರಿ.
ಭಾರಿ ಭಾರಿ ಯಾವ ನೋಡಿದ್ರು.
ಅಣ್ಣ ಅಲ್ಲೂ ಅಲ್ಲಾಗಿಲ್ಲ.
ಎಲ್ಲ ಆಗಿಲ್ಲ ಇನ್ನು. ಹಾಲಲ್ಲು.
ಹಾಲಲ್ಲು.
ಹಾಲು ಹಲ್ಲು ಹಾಲು ಹಲ್ಲು.
ಏನ್ ರೇಟ್ ಹೇಳ್ತಾರೆ ಅವರು?
ನಾಲ್ಕು ಚಿಲ್ಲರೆ ಹೇಳ್ತಾವ್ರೆ.
4 ಚಿಲ್ಲರೆ.
ಅವರೇ ನಾಲ್ಕು ಚಿಲ್ಲರೆ ಹೇಳುದು.
ಸರ್, ಏನು ಹೆಸರು ನಿಮ್ಮದು?
ಸುನಿಲ್ ಅಂತ, ಸಿದ್ದನಕೊಪ್ಪಲು, ಇಲ್ಲಿ ಹೆಬ್ಬಾಳ ಹೋಬ್ಳಿ, ಕೆ ನಗರ ತಾಲೂಕು.
ಊರು? ಸಿದ್ದನಕೊಪ್ಪಲು. ಎಲ್ಲಿ ಬರುತ್ತೆ? ಹೆಬ್ಬಾಳ ಹೋಗ್ಲಿನಾ? ಹೆಂಗೆ ಜಾತ್ರೆ ವರ್ಷ?
ಈ ವರ್ಷ ಚೆನ್ನಾಗಿ ನಡೀತಾ ಇದೆ. ಮತ್ತೆ ದನಗಳೆಲ್ಲ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮೇಯಿಸ್ತಾರೆ ರೈತರು, ಒಳ್ಳೆ ಬೆಲೆನೂ ಐತೆ ಎಲ್ಲಕ್ಕೂ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ರೈತರು.
ಹ್ಞೂ.
ಜ್ವರ ಕಡಿದೆಯಾ ವರ್ಷ?
ಜೋರ ಕಟ್ಟಿದೆ. ಹೋದ ವರ್ಷ ಹೋಲ್ಸ್ಕೊಂಡ್ರೆ ಈ ವರ್ಷ ಜೋರ ಕಟ್ಟಿದೆ.
ಹೋದ.
ಅಂದ್ರೆ ದನಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಹಳ್ಳಿಕಾರ ದನಗಳ ಕಡ್ ಸಂಖ್ಯೆ.
ಹ್ಞೂ
ಆದ್ರೂ ಪರವಾಗಿಲ್ಲ, ಧೈರ್ಯ ಮಾಡಿ ರೈತರು ಯಾವುದೇ ಕಷ್ಟ ಸುಖ ಬರಗಾಲ ಯಾವುದೇ ಆದ್ರೂ ಬಸವಣ್ಣನ ಮಾತ್ರ ಕೈ ಬಿಡ್ತಾ ಇಲ್ಲ.
ಹ್ಞೂ
ಬಸವಣ್ಣ ಬದುಕ್ಸೆ ಬದುಕ್ತಾನೆ ಅಂತ ಅನ್ಬಿಟ್ಟು ಬಸವಣ್ಣನ ಬಹಳ ಚೆನ್ನಾಗಿ ಸಾಕ ಬಂದವ್ರೆ.
ಹ್ಞೂ
ಮಕ್ಳಿಗಿಂತ ಹೆಚ್ಚಾಗಿ ಚೆನ್ನಾಗಿ ಸಾಕ ಬಂದವ್ರೆ, ಎಂಜಾಯ್ ಮಾಡ್ತಾವ್ರೆ. ಕೋಟಿ ಕೋಟಿ ಮಡಗಿದ್ರು ಕೂಡ ಶ್ರೀಮಂತರು ರೈತರ ಮುಂದೆ ನಿಲ್ಲು.
ಹ್ಞೂ
ರೈತರು ಅಷ್ಟು ಚೆನ್ನಾಗಿ ದನಗಳ ಮೇಲೆ ಪ್ರೀತಿ ಇಟ್ಟು ಚಳಿ ಮಳೆ ಗಾಳಿ ನೀರು ಏನು ಎಲ್ಲಾನು ಜಗ್ಸಿ ಆರಾಮಾಗಿ ಚುಂಚನಕಟ್ಟೆಯಲ್ಲಿ ಒಂದು 5 ರಿಂದ 6 ದಿನಗಳ ಕಾಲ ನಡೀತದೆ.
ಎಷ್ಟು ದಿನ ಗಂಟೆ ಇರುತ್ತೆ?
5 ದಿನ ಇಂದ 6 ದಿನ ನಡೆಯುತ್ತೆ.
ಈಗ 1ನೇ ತಾರೀಕು ಶುರುವಾಗಿದೆ,
1ನೇ ತಾರೀಕು ಶುರು ಇದೆ, ಮಂಗಳವಾರ ತನಕ ಇರುತ್ತೆ.
8ನೇ ತಾರೀಕು ತನಕ.
ಹಾ, ಮಂಗಳವಾರ ತನಕ 1ನೇ ತಾರೀಕು ಶುರುವಾಗಿ 8 ದಿನ ಒಟ್ಟಿನಲ್ಲಿ ಜಾತ್ರೆ ಹೆಚ್ಚು ಕಮ್ಮಿ ಅಷ್ಟು ದಿನ ಇರುತ್ತೆ.
ಹಾಂ, ನೀವು ಎಷ್ಟು ಜನ, ಎಷ್ಟು ಜೊತೆ ತೊಗೊಂಡ್ರಿ, ಮಾರಿದ್ರಿ?
ನಾವು ಒಂದ್ ಜೊತೆ 1.5 ಲಕ್ಷ ತೊಟ್ಕೊ ಬಂದಿದ್ದೀವಿ, ಒಂದ್ ಜೊತೆ ಮಾರಿದ್ವಿ.
ಹಾಂ ಹಾಂ, ಮಾರಿದ್ದೀರಿ. Okay, thank you.